ಇಲ್ಲೇ ಬಂತು. ಯಾಕಂದ್ರ ಅವರು
ಎಷ್ಟು ದೂರ ಹಾಕ್ಯಾರ್ರಿ ಸಾವ್ಕಾರ ಮನಿನ.
ಏ ಮತ್ತ ಅವ್ರು ಇದ್ದಾರು, ರೊಕ್ಕ ಇದ್ದಾರು, ಏನ ಹಾಕ್ತಾರ ಏನ್ ಅಮ್ಮ ಹಂಗ ನಮಗ ಹಾಕತ್ತನ ಹಾಕಕಂಗ. ಹ್ಮ್
ಪುಣ್ಯದಾರ ಅದಾರ ಅವ್ರು, ಚಲೋ ಅದಾರ, ಅದಾರ, ಎಲ್ಲಾರ್ಗು ಸಹಾಯ ಮಾಡ್ತಾರ. ನೋಡೋಣ ನಾವು.
ನೋಡೋಣ ಬಾ, ಏನಾಕೈತೆ ಅಯ್ಯೋ ಕೇಳೋಣ.
ಹ್ಮ್
ಮತ್ತೀಗ ಅವ್ರ ಹೊಲ್ದಾಗ ದುಡಿತೇವೆ ನಾವು. ಆ, ಏನಾರ ಮಾಡಿ ಮಕ್ಕಳನ್ನಟ ಶಾಣ್ಯಾರ್ ಮಾಡ್ಯಾರ ಆತದ. ಹ್ಮ್ ಹ್ಮ್ ಇಲ್ಲೇ ಸಾವ್ಕಾರ ಮನಿ ಅದಾರ ಏನಿಲ್ಲೋ ತಡಿ, ಇಲ್ಲೇ ನಿಂತ್ ಕರೀನ್, ಮತ್ತ ಒಳಗ್ ಹೋಗೋದ್ ಬೇಡ.
ನಾವಾದ್ರೂ ಅದನ್ನ ಮಾತಾಡೋದು ಈಗ. ಏನ್ ಮಾಡ್ಯಾರ?
ಯಾಕಂದ್ರ ಹ್ಮ್ ದೊಡ್ಡ ಮಂದಿ ಅಕ್ಕಾರ, ಒಮ್ಮೆ ಒಳಗ್ ಹೋಗ್ಬಾರ್ದ. ಹ್ಮ್ ಸಾವ್ಕಾರ
ಅಪ್ಪಾರ ಅಪ್ಪಾರ ಏನ್ ಮಾಡ್ಯಾರ?
ಸಾವ್ಕಾರ
ವಾ ಚೈತ್ರ, ಅಲ್ಲಿ ಹೊರಗ ಯಾರ ಬಂದಾರ ನೋಡ್ಬೇಟ. ಪದ ಕರ್ಯಾತಾರ ಮೊಬೈಲ್ ಹೋಗ್ಬಾರ ಅಲ್ಲಿ.
ಹೌದ್ ತಡಿಪ, ಯಾರ ಬಂದಾರ ನೋಡುನ್ ತಡಿ.
ನೋಡುವಂಗಾರ ಯಾರ್ ನೋಡವ್ರ ಕರ್ದರ್ ಕರಿ ಕಡೆ ಒಳ್ಯಾಕ.
ಯಾರ?
ಚಿಕ್ಕವ್ವಾರ ಅಪ್ಪಾರ ಇಲ್ರ?
ಅದಾರ್ ತಡ್ರಿ ಕರಿತೇನ್. ಅಪ್ಪ, ನಮ್ ಹೊಲ್ದಾಗ ಕೆಲ್ಸ ಮಾಡ್ತಾರ ಅವ್ರು ಬಂದಾರ.
ಹೌದವ, ಕರಿ ಹಂಗಾರ ಒಳ್ಯಾಕ ಕರಿ ಇಲ್ಲಿ.
ಬಾ, ಒಳಗ ಅದಾರ ಬಾ.
ಬಾಬಾ ಅದಾರಂತ ಈಗ, ಮತ್ತ ಹಂಗ ಹಿಂಗೆಲ್ಲ ಮಾತಾಡ್ಬೇಡ.
ಇದು ಚಲೋ ಆತ್ ನೋಡ್ರಿ ಹೇಳಿ.
ಹ್ಮ್
ನಾ ಏನ್ ಮಾತಾಡೋದ್ ತಗೋರಿ.
ಹಾ ಶರಣ್ರಿ ಅಪ್ಪಾರ.
ನಮಸ್ಕಾರ ರೀ ಅಪ್ಪಾರ.
ಬಾರಮಣ ಬಾ ಕಮಲವ್ವ, ದೂರ ಬಂದಂಗಾತ.
ಆ, ಇರ್ಲಿ ಬಿಡ್ರಿ ಅಪ್ಪಾರ, ಇಲ್ಲೇ ಕುಂಡಿರ್ತೇವ್ರಿ.
ಏಪ ಅಲ್ಲೇ ಕುಂದ್ರ ಆಯ್ತು, ಮ್ಯಾಲ್ ಕುಂದ್ರಿ, ಮ್ಯಾಲ್ ಕುಂದ್ರ ಕಮಲವ್ವ ಅಲ್ಲೇ. ನಿಮ್ಲಿದ ನಾವು ನೀವು ದುಡ್ಯಾರ ಹೊಲ್ದಾಗ ಮ್ಯಾಲ್ ಕುಂದ್ರಿ ಇಲ್ಲಿ. ರಾಮಣ ಕರ್ಕೊಂಡ್ ಕುಂದ್ರಲ್ಲಿ ಮ್ಯಾಲ.
ಆ ಸಾವ್ಕಾರ ಇರ್ಲಿ ಬಿಡ್ರಿಪ್ಪ, ಕೆಳಗಿಂದ ಕೆಳಗ ಮ್ಯಾಲಿಂದ ಮ್ಯಾಲ ಎಷ್ಟೊತ್ತಿದ್ರು ನೀವು ದೊಡ್ಡ ಮನುಷ್ಯರ್ರಿ, ನಿಮ್ಮ ಮುಂದ ನಾವು ಕುಂಡ್ರಾಕ ಅರ್ಹರಲ್ರಿಪ್ಪ. ಹಂಗೇನು ತಿಳ್ಕೊಬ್ಯಾಡ್ರಿ ಸಾವ್ಕಾರ, ನಾವ್ ಇಲ್ಲೇ ಕುಂಡ್ರವ್ರಿಪ್ಪ ನಾವ.
ಹೇಳಪ್ಪ ಹೇಳ, ಮ್ಯಾಲ್ ಕುಂದ್ರಿ ಹೇಳ, ನಾವೇನ್ ಹಂಗಿಲ್ಲ.
ಇರ್ಲಿ ಬಿಡ್ರಿ ಸಾವ್ಕಾರ, ಇರ್ಲಿ ಬಿಡ್ರಿಪ್ಪ, ಇಲ್ಲೇ ಕುಂಡಿರ್ತೇವಿ.
ಇರ್ಲ ಹೇಳ ಹೇಳುವ ಅಲ್ಲಿ ಮ್ಯಾಲ್ ಕುಂದ್ರಿ, ನೀರ್ ಮ್ಯಾಲ್ ಕುಂದ್ರಿ ಹೇಳಪ್ಪ.
ಇರ್ಲಿ ಬಿಡ್ರಿ ಸಾವ್ಕಾರ, ಏನ್ ನಮಗೇನ್ ಈಗ ಹಂಗ
ನಾವೇನ್ ಹಂಗ ತಿಳ್ಕೊಂಡಿಲ್ಲ ಹೇಳ. ಹೊಲ್ದಾಗ ದುಡ್ಯಾರ ಅಂದ್ರೆ ಕಿಮ್ಮತ್ ಇರ್ತೈತಿಯಪ್ಪ. ನೀವು ದು ನೀವು ದುಡ್ದಲ್ಲ, ನಾವ್ ಹೇಳ ಮ್ಯಾಲ.
ಬ್ಯಾಡ ತಗೋರಿ ಸಾವ್ಕಾರ, ಇಲ್ಲೇ ಕುಂತೇವ್ರಿ, ಎಂತ ಚಲೋ ಐತಿ.
ಬ್ಯಾಡ ಬೇಡ ಹೇಳ, ನೀವ್ ಕುಂದ್ರ ಹೇಳ. ಹಂಗಿದ್ರ ಕುಂದ್ರ, ಇಲ್ಲಿಕಂದ್ರ ಹೋಗ್ಬಿಡ್ರಿ ಮತ್.
ಏ ಇಲ್ರಿ
ಏ ಬ್ಯಾಡ ಕುಂದ್ರ ಇಲ್ಲಿ ಮ್ಯಾಲ. ನಮ್ ಮನ್ಯಾಗ ಎಲ್ಲಾರು ಸಮಾನಪ್ಪ, ಹಂಗೆಲ್ಲ ತಿಳ್ಕೊಳಕ್ ಹೋಗ್ಬ್ಯಾಡ್ರಿ.
ಏ
ದುಡ್ಯಾರ ಅಂದ್ರೆ ಕಿಮ್ಮತ್ ಇರ್ತೈತಿ ನಿಮ್ಗ. ಕುಂದ್ರಿ ಇಲ್ಲಿ, ಕುಂತ ಮಾತಾಡೋಣಂತ.
ಹಂಗೇನಿಲ್ರಿ.
ಯಾಕ ಕಿಮ್ಮತ್ ಇಲ್ಲ ನಿಮಗ? ನಾವೇನ್ ಅದನ್ನ ತಿಳ್ಕೊಂಡಿಲ್ಲ.
ಅಪ್ಪಾರು ಹಿಂಗಿದ್ದಲ್ಲೇನ ಎಲ್ಲಾ ಹಿಂಗ್ ಸೌಕರ್ಯ ಐತ್ರಿ. ಗುಣ ಬಾಳ್ ಚಲೋ ಐತ್ರಿ ಅಪ್ಪಾರ್ದು.
ಹೌದು ಮತ್ತ. ಹಾ ಮತ್ತ ಹಿಂಗ ಆಕತ್ತೇನ? ಹಾ ಹಾ ಇಲ್ರಿ, ಹೆಂಗಾಕಿ ನಾನು ಅನ್ನಕತ್ತಿಲ್ರಿ. ಹ್ಮ್ ಅದ ಹೋಗ್ಲಿ ಬಿಡಗ. ಅಪ್ಪಾರ, ಒಂದ್ ಮುಖ್ಯವಾದ ಕೆಲಸ ಇತ್ರಿಪ್ಪ. ಅದಕ್ಕ ಈಕಿನೂ ಇಲ್ಲ, ಮತ್ತ ಅಪ್ಪಾರ ಕಡೆನ ಹೋಗುನು ಅಂದ್ರ ಬರಾಬರಿ ಆಕತಿ ಅಂತಂದ್ಲ. ಅದಕ್ಕ ನಿಂತಗೊಳ್ಳಿಲ್ರಿಪ್ಪ ನಾನು. ಆ, ಏನಿಲ್ರಿಪ್ಪ, ಅಟ ನಿಮ್ ಕಡೆ ಕೆಲಸ ಇತ್ರೆ ಏನ, ಅದಕ್ಕ ಹೆಂಗ ಕೇಳೋನು ಹಂಗಾರ ಅಂತ ಹೇಳಿ. ಆ, ಏನಿಲ್ರಿ ಸೌಕಾರ, ಅಟ್ಟ ಮಗನ್ನ ನಮ್ಮಂಗ ದಡ್ಡ ಆಗ್ಬಾರ್ದು ಅಂತ ಹೇಳಿ ಅಟ್ ಕಾಲೇಜ್ ಹೊಕ್ಕನನ್ರಿಪ್ಪ. ಕಾಲೇಜ್ ಹೆಚ್ಚವ್ರೆ ಮತ್ತ ಅವೇನ ಈಗ ಇದು ಏನಾಗ ಯಾವ್ದ ಯಾವ್ದ ಲೈನ್ ಆನ್ಲೈನ್ ಏನ ಅಂತಾರಲ್ರಿಪ್ಪ, ಆ ಕ್ಲಾಸ್ ಸಂಬಂಧ ಫೋನ್ ಕೊಡಸಂತ ಗಂಟ ಬಿದ್ದಾನ್ರಿ. ಅದಕ್ಕ ಹಂಗಾರ ಈಕಿನೂ ಏನಂದ್ಲ, ಇಲ್ಲ ಮತ್ತ ಏನ್ ನಮಗರ ಏನೈತಿ, ಏನ್ ಮಾಡಿ ಕೊಡಸ್ಬೇಕು ನಾವು, ಹೆಂಗೋ ಸಾವ್ಕಾರ ಕಡೆ ಕೆಲ್ಸಕ್ ಹೊಕ್ಕನಲ್ಲ ನಾನು, ಏನಾರ ಅವ್ರನ್ನ ಕೇಳೋನು ಮತ್ತ ಅವ್ರ ಏನಂತಾರ ನೋಡಿ ವಿಚಾರ ಮಾಡೋಣ ಅಂದ್ರಿ. ಹಿಂಗಾಗಿ ನಿಂತಗೊಳ್ಳಿಲ್ರಿ ನಾನು ಮುಂಜಾನಿಂದ, ಹೋಗೇ ಬಿಡೋಣ ಈಗ ಹೋಗೇ ಬಿಡೋಣ ಅಂತೇಳಿ ಕರ್ಕೊಂಡ್ ಬಂದಾಳ್ರಿ. ಅದಕ್ಕಟ್ಟ ಅಟ್ ಹೆಂಗ್ ಹೆಂಗ್ರಿಪ್ಪ ನಮಗೂ ಅದ್ರಾಗ ಏನು ಗೊತ್ತಿಲ್ಲ. ಯಾವ್ದ ಫೋನ್ ಅನ್ರಿಪ್ಪ ಅವ, ಏ ಫೋನು ಆ ಫೋನು ಯಾನ ಅನ್ನಲ್ಲ.
ಯಾವ್ದ ಅಂದರಿ ನಮಗರ ಏನ್ ಗೊತ್ತಾಗ.
ಅದ ಒಟ್ ಯಾವ್ದ ಈ ಫೋನು ಆ ಫೋನು ಈ ಫೋನ್ ಅನ್ರಿಪ್ಪ. ನಮಗೂ ಅದ್ರದ್ದು ಏನು ಮಾಹಿತಿ ಇಲ್ಲ ಏನಿಲ್ಲ, ನಾವು ಹುಟ್ಟ ಕಂಡಾರಲ್ರಿ ಅವನ್ನ. ಹಿಂಗಾಗಿ ಮತ್ ನಮಗೂ ದಿಕ್ಕ ತಪ್ತಿರಿಪ್ಪ. ಮತ್ತ ಅದು ಹೆಂಗ ಹೆಂಗ ಏನು ಎಂತ ಫೋನ್ ಕೊಡಿಸ್ಬೇಕು ಏನು, ಅವ ಅದ ಫೋನ ಬೇಕನ್ನಕತ್ತಾನ್ರಿಪ್ಪ. ಏನ I phone ಏನೋ ಅದ ಬೇಕಂತ್ರಿ. ಹಿಂಗಾಗಿ ನಮಗೂ ದಿಕ್ಕ ತಿಳಿಲಿಲ್ರಿ ಸೌಕಾರ. ಹಿಂಗಾಗಿ ಮತ್ತೆ ಬಂದೇವ್ರಿಪ್ಪ. ಹ್ಮ್ ನೋಡ್ ಹೇಳ್ರಿ. ಹ್ಮ್
ನೋಡ್ರಿ ಅಪ್ಪಾರ, ನೀವ ಒಂದಿಟ್ ನೋಡಿ.
ನಮಗರ ಏನು ತಿಳಿದನ ಇಲ್ರಿಪ್ಪ ಇದ್ರಾಗ, ಮತ್ ನೀವಂದ ನಮ್ಗ ಯಾರಿಗ್ ಹೇಳೋನು? ಹಿಂಗಾಗಿ ಅಷ್ಟ್ ನೋಡ್ರಿ ಸೌಕಾರ.
ಅಲ್ಲೋ ಐಫೋನ್ ಅದು ಅನ್ನತ್ತೀರಿ, ಐಫೋನ್ಗೆ ಅದು ಎಷ್ಟು ಗೊತ್ತದನ? ಹುಡುಗರು ಹೇಳಿದಂಗ ಇದನ್ನ ಮಾಡೋ ಆನ್ಲೈನ್ ಚಲೋ ಐತಿ ಕರೆಯಪ್ಪ. ಅವ್ರು ಹೇಳಿದಂತ ಕಿಮ್ಮತ್ತಿನು ಕೊಡ್ಸಿದ್ರಿ ಅಂದ್ರ ತುಸ ಐತೆನ? ಎಪ್ಪತ್ತೆಂಬತ್ ಸಾವಿರ ರೂಪಾಯಿ ಅದಾವಪ್ಪ ಫೋನ್ಗೆ. ನೋಡಿ, ಆ ಹುಡುಗರು ಹೇಳಿದಂಗ ಇದನ್ ಮಾಡಾಕ್ ಹೋಗ್ಬೇಡಪ್ಪ. ನೋಡ್, ನೀನು ದುಡ್ಯಾಮ.
ಏನ್ ಮಾಡುದ್ರಿ ಅಪ್ಪಾರ, ಮತ್ ಅದ್ನ ಅಂತಾನ್ರಿ ಅವ, ಎಷ್ಟರ ಯಾಕ್ ಹೋಗ್ಲಿ, ದುಡದ್ ಮುಟ್ಟಿಸ್ತೇವಂತ್ರಿ. ನೋಡ್ರಿ ಅಪ್ಪಾರ, ನಮಗಂತ್ರು ಏನು ಗೊತ್ತಿಲ್ಲ, ಹೆಬ್ಬಟ್ಟ ಇರೋ ಒಬ್ಬ ಅದಾನ, ಚಂದ ಕಲೀಲಿ ಅಂತ ಮಾಡ್ತೇವ್ರಿ ನಾವು. ನೀವ ನೋಡ್ರಿ ಪಾಟ್.
ಅಲ್ಲ, ಯಾರ್ ಹೇಳ್ಯಾರ ನಿಮಗ? ಅಲ್ಲ, ಎಪ್ಪತ್ತು ಎಂಬತ್ ಸಾವಿರ ಒಂದ್ ಲಕ್ಷದ ಮ್ಯಾಲ ಅದಾವ ಫೋನ್ ಐಫೋನ್ ಅಂದ್ರ. ಮಕ್ಳು ಹೇಳ್ದಂಗ ಕುಣಿಬ್ಯಾಡ್ರಿ.
ನಾಲ್ಕೈದು ಸಾವಿರ ರೂಪಾಯಿ ಕೊಡಸ್ರಿ. ಯಾವ ಹೇಳ್ಯಾನ ಆನ್ಲೈನ್, ಯಾವ ಕಾಲೇಜಿನಾಗ ಹೇಳ್ಯಾರ ಆನ್ಲೈನ್ಯಾಗ ಎಪ್ಪತ್ ಎಂಬತ್ ಸಾವಿರ ರೂಪಾಯಿ ಫೋನ್ ಕೊಡ್ಸ ಅಂತೇಳಿ? ನಾಲ್ಕೈದು ಸಾವಿರ ರೂಪಾಯಿದಾಗ ಆಕತಿ. ನೋಡೋಣ, ಕೊಡೋದಕ್ಕೆ ಏನ್ ಬೇಡ ಅನ್ನೋದಲ್ಲ, ಕೊಡ್ತಾನೆ. ನೀವ್ ಒಂದ್ ಲಕ್ಷ ಅಲ್ಲ ಎರಡ್ ಲಕ್ಷ ಕೇಳಿ ಕೊಡ, ದುಡದ್ ಮುಟ್ಟಿಸ್ತೀರಿ ಗಣ ಹೆಂಡತಿ, ಕೊಡ್ತಾನೆ. ಎಲ್ಲಿ ಮಟ್ಟ ಇನ್ನ ಮನಿ ಮಾಡ್ಕೊಂಡಿಲ್ಲ ನೀವು ಇನ್ನ. ಹೌದಲ್ಲ, ಯಾವಾಗ ಈಗ ಹುಡುಗ ಹೇಳಿದಂಗ ಎರಡ್ ಲಕ್ಷ ಒಂದೊಂದ್ ಲಕ್ಷದ ಫೋನ್ ಕೊಡ್ಸಿದ್ನಂದ್ರ ಜೀವನ ಹೆಂಗ್ ಮಾಡೋರ್ ನೀವ?
ನೀವರ ಹೇಳ್ರಿ ಸೌಕಾರ, ಯಾಕಂದ್ರ ಅವ ಹೇಳ್ತಾನ ಈಕಿಗೆ, ಈಕಿ ಅವ ಹೇಳ್ದಂಗ ಕುಣ್ಯಾಕತ್ತಾಳ. ಅಲ್ಲ ಕೇಳಲಿ ಸೌಕಾರ ಹೇಳಾಕತ್ತಾರ, ಅವ್ರಿಗೆ ಎಲ್ಲಾ ಗೊತ್ತೈತಿ, ಇದ್ರಾಗ ಮಾಹಿತಿ ಇರ್ತೈತಿ, ನಮಗೇನು ಗೊತ್ತೈತಿ ಗಾಡಿ ನಾವು. ಸೌಕಾರ ಅವ ಏನಂತಾನಂದ್ರಿ, ಅದ ಹಿಂದ ಹಿಂಗ್ ಫೋನಿನ ಹಿಂದ ಶಿವಣ್ರಿ, ಶಿವಣ್ಣ ಅಂತೇವಲ್ರಿಪ್ಪ, ಅದ್ರ ಚಿತ್ರ ಇರ್ತೈತಿ ನೋಡ್ರಿ, ಅದನ್ನ ಕೊಡಸಂತ ಗಂಟು ಬಿಟ್ಬಿಟ್ಟಾನ್ರಿ.
ಹ್ಮ್ ಹಾ ಹೌದು, ಆಪಲ್ ಅಂತಾರ ಅದಕ್ಕೆ. ಆಪಲ್ ಫೋನ್ ಏನ ಐಫೋನ್ ಅಂತ ಇಟ್ಟಾರ, ಅದಕ್ಕ ಅದನ್ನ ಕೇಳಾತ ನಾವ್ ನಿಮ್ನಿಗ.
ಏ ಯಾ ಕಪಲ್ಲು ಗಿಪ್ಪಲ್ಲು ನಮ್ಮ ಗಿಪ್ಪಲ್ಲು ಗೊತ್ತಿಲ್ರಿಪ್ಪ. ಅದ ಶಿವಣ್ಣ ಚಿತ್ರ ನೋಡಿ ತೋರ್ಸಿನ, ಅಪ್ಪಾಜಿ ಲೈಟ್ ನೋಡಿಲ್ಲ ಇಂಥದ ಬೇಕ ನನಗಂದ. ಆದ್ರ ನಾನ್ ಹಂಗಾರ ಆತ್ ಬಿಡಂಗಾರ ಅಂತ ಹೇಳಿ ಒಬ್ಬ ಮೊನ್ನೆ ಹೊಂಟಿದ್ರಪ್ಪ ಅಲ್ಲಿ. ಏ ತಮ್ಮ ಬಾಯಿಲಿ ಅಂತ ಕರೆದೆ, ಯಾಕಂದ್ರ ನಮ್ಮ ಹುಡುಗ ಕೊಡಸ್ಬೇಕಾಗಿತ್ರಿ. ಆ, ಇದೇನು ಎಷ್ಟ್ ಕೊಟ್ಟಿ ಅದಕ್ಕ? ಅವ್ ಒಂದ್ ಲಕ್ಷ ಚಿಲ್ಲರೆ ಹೇಳಿನ್ರಿಪ್ಪ ಅದಕ್ಕ. ನಮಗ ಅಯ್ಯೋ ಏನ ಏ ಇವಪ್ಪ ಅದ್ ನೋಡಲ್ಲಿ ಅಷ್ಟು ತುಟ್ಟ ಅದಾವಂತಾವ್.
ಏನ್ ಮಾಡುದ್ರಿ ಮತ್ ಅವನ್ ಸಂಬಂಧ ಅಲ್ ನಾವ್ ಮಾಡುದ.
ಮಾಡುದ್ ಹೌದ, ಆದ್ರ ಎಂತಾದ ಅವಂಗ್ ಅವಂಗ್ ಉಪಯೋಗ ಆಕತಿಲ್ಲ. ಈಗ ನಾಲ್ಕೈದು ಸಾವಿರ ರೂಪಾಯಿ ಹೇಳ್ತಾರಲ್ಲ ಸೌಕಾರಿಗೆ, ಅಟ್ರದಾಗ ಕೊಡಿಸಿ ನಾವು ದುಡ್ದು ದುಡ್ದು ಎಲ್ಲಾ ಸಣ್ಣ ಆಗಿ ಹೋಗ್ಯಾವಿ. ಇರ್ಲಿ, ಒಬ್ಬನ ಮಗ ಅದಾನ್ರಿ ಸೌಕಾರ, ಆದ್ರ ಒಬ್ಬನ ಅದಾನ ಅಂತೇಳಿ ಅವ್ ಹೇಳಿದ್ದ ಕುಣಿದ್ರೆ ಅದು ಉಪಯೋಗ ಆಗ್ಬೇಕಿಲ್ರಿ. ಅದ್ರ ಸಂಬಂಧ ಹೇಳಾಕತ್ತೇನ್ರಿಪ್ಪ, ಇದೊಂದು ಗಾಂಟ್ ಬಿದ್ದು ಬಿಟ್ಟತಿ ನೋಡ್. ಹೇಳ ನೀನ ಹಂಗ ನಾರ ಏನ್ ಮಾಡಿ
ನೋಡಪ್ಪ, ದುಡ್ಯಾರ ನೀವ, ಎಷ್ಟ್ ಹೇಳಿದ್ರು ಕೇಳವಲ್ರಿ. ಕೊಡೋದಕ್ಕೆ ಏನಿಲ್ಲ, ನಾ ಕೊಡ್ತಾನೆ, ದುಡದ್ ಮುಟ್ಸಾರ ನೀವು. ವಾ ಚೇತ್ರ, ಅಲ್ಲಿ ಮ್ಯಾಲ ಟಜೂರ್ಯಾಗ ಮ್ಯಾಲಿನ ಕಾಣ್ಯಾಗ ಇಟ್ಟ ನೋಡುವ ತೊಂಬ ಇಲ್ಲಿ ರೊಕ್ಕವನ್ನ
ಹಾಪ.
ತಾರ್ವ. ಹಾ ರಮಣ, ಹಾ ತೋಬಾ, ಇಲ್ಲಿ ಆಗಲ್ಲ ಒಂದ್ ಯಾವಾರದ್ದು ಬಂದಿದ್ವು ಇವ.
ಓ ಸೌಕಾರ. ಹ್ಞೂನ್ರಿ.
ಸುದ್ದ ಒಂದ್ ಲಕ್ಷ ರೂಪಾಯಿ ಅದಾವ ತೋ. ಏನ್ ಮಾಡ್ತೀರಿ ನೋಡಪ್ಪ, ನಿಮ್ಗ ದುಡ್ಯಾರ ತ್ರಾಸ ಅಂತ ಹೇಳೋದಕ್ಕ ಇದ್ ಮಾಡಿ ನಾನ.
ಏನ್ರಿಪ್ಪ ಒಂದ ಕುಣ್ಯಾಕ ಹತ್ ಬಿಟ್ಟಾಳಕಿ, ನಮಗೂ ಸಾಕ್ ಬೇಕಾಗಿ ಹೋಗೈತಿ.
ಏ ಇಲ್ಲ, ನಾ ಕೊಡೋದಕ್ಕೆ ಏನಿಲ್ಲಪ್ಪ, ನೀವು ದುಡ್ದು ಮುಟ್ಸಾರ, ಆದ್ರ ತ್ರಾಸ್ ಮಾಡ್ಕೊಂತೀರಲ್ಲ, ಅದಕ್ಕೆ ಹೇಳುದ್ ನಾವು.
ತೋರಿ ತೋರಿ ಸೌಕಾರ, ಏನ ಗಂಟ ಬಿದ್ದಾಳ ಈಕಿನು.
ಯಾಕಂದ್ರ ಒಂದ್ ಲಕ್ಷ ಅಂದ್ರೆ ಏನ್ ಸಾಮಾನ್ಯ ಆಕೇನಪ್ಪ? ಈಗ ನೀವು ಗಣ ಹೆಂಡತಿ ಇದ್ರಾಗ ದುಡ್ದು ದುಡ್ದ ಸತ್ ಹೋಗ್ಬೇಕು, ಹಂಗಾಕತಿ. ಮಗ ಹೇಳ್ದಂಗ ಹಿಂಗ್ ಕೇಳ್ಕೊಂತ ಹೋಗ್ಬಾರ್ದಪ್ಪ, ಇದ್ದಿದ್ರಾಗ ಅಟ್ ಇದನ್ ಮಾಡ್ಕೊಂಡ್ ಹೋಗ್ರಿ.
ಏನ್ ನೀವ ಹೇಳೋದ ಸೌಕಾರ, ಈಕಿ ನಮ್ಮ ಮಾತಂತ ಈಕಿನೂ ಕೇಳವಾಳು, ಅವನು ಕೇಳೋದಿಲ್ಲ.
ಹ್ಮ್
ತಮಗ ಹೆಂಗ್ ಬೀಳ್ತತ್ ಹಂಗ ಕುಣ್ಯಾಕತ್ತಾರ, ಕುಣಿಲಿ ತೋ ಹೋಗ ಕೊಡತ್ತಾರ ಸೌಕಾರ ಇಸ್ಕೊಂಡ ಏನ್ ಮಾಡ.
ಹಾ ತೋರ್ ಬಂಗಾರ, ತಗೊಂಡ ಇದನ್ ಮಾಡ್ರಿ, ಕೊಡಸ್ರಿ.
ಉಪಕಾರ ಆತ್ರಿ ಅಪ್ಪ.
ಏವ ಇವ ಇರ್ಲಿ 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 ಬಿಡ, ಇರ್ಲಿ ಬಿಡ, ಇರ್ಲಿ ಬಿಡ.
ಹ್ಮ್ ಸರಿ ಅಟ್ ಏನ್ರಿ ನಮ್ ಕೊಡ್ರಿಪ್ಪ, ಕಾಲ್ ಕೊಡ್ರಿಪ್ಪ ಸೌಕಾರ.
ಏ ಇರ್ಲಿ ಇರ್ಲಿ ರಮಣ, ಇರ್ಲಿ ಹೋಗಿ.
ಹೇಳಿದ್ರ ತಿಳ್ಕೊಳಕ್ ಹೆಣ್ಮಕ್ಳ.
ಕೊಡಸ್ರಿ. ಏನ್ ಮಾಡೋದ್ ಮತ್ತೆ, ಮಕ್ಳು ಹಠ ಹಿಡ್ದ ಹಂಗ ಬಿಡಪ್ಪ. ಈಗ ನಮ್ಮ ಹುಡುಗನ ಏನ್ ಮಾಡ್ಬೇಕ, ಅವನು ತಗೋಣನ.
ಏನ್ರಿ ನಮ್ಮ ಕಾಲದಾಗ ಎಲ್ಲ ಎಲ್ಲಿದ್ದವ್ರಿಪ್ಪ ಇವೆಲ್ಲ ಅಂತನ್ನ.
ಏನ್ ಮಾಡೋದು ಈಗ, ಹೆಂಗ್ ಬರ್ತೈತಿ ಹಂಗ ಹೋಗೋದಪ್ಪ. ಮತ್ ಏನ್ ಮಾಡಕ್ ಆಗೋದಿಲ್ಲ, ಮಕ್ಳು ಹಠ ಹಿಡ್ದ್ ಬಿಡ್ತಾವ, ಕೊಡ್ಸಬೇಕಾಕತಿ. ಈಗ ನೋಡಿ, ಈಗ ಒಂದ್ ಲಕ್ಷ ರೂಪಾಯಿ ಕಣಾಷ್ಟು ದಿನ ದುಡಿಬೇಕು. ನಾ ದು ಕೊಡೋದಕ್ಕೆ ಏನಿಲ್ಲ ಮಾರಾಯ, ದುಡಿ ಮೇಲೆ ಪಾಪ ತ್ರಾಸ್ ಮಾಡ್ಕೋತೀನಿ ಅಂತ ನಾ ಹೇಳೋದು.
ಏನ್ ಅಂದಂಗ ಕುಣ್ಯಾಕತ್ತಾಳ್ರಿಪ್ಪ, ನನ್ನ ಮಾತುನು ಕೇಳವಾಳು.
ನೋಡ್ರಿ ಚಂದಂಗ್ ಕಲದ್ರಂತಿ ಅದಕ್ಕೆ ಚಲೋನ ಆಕತಿ.
ನಡಿ ನಡಿ, ಇನ್ನ ನೋಡ ಏನ್ ಹೇಳ್ತೀವೋ ಹೇಳ ನಡಿ. ಅವ್
ಏನ್ ಹೇಳಿದ್ರ ಮತ್ ಎಲ್ಲಾರು ಮತ್ ಕಾಲೇಜ್ ಹೊಂಟಾರ ಅಂದಾಗ ಮತ್ ತಗೊಂಡ್
ಕಾಲೇಜ್ಗೆಲ್ಲ ರೊಕ್ಕ ತಗೋ, ಅವ್ರ ಸೌಕಾರ್ಗೆಲ್ಲ ಗೊತ್ತೈತಿ ಅದ್ ಹಕ್ಕಿಕತಿ ಹೆಂಗ್ ನಡ್ದತಿ ಏನಿಲ್ಲ ಅನ್ನೋದು. ಅದಕ್ ಹೇಳಿದ್ರ ಅವ್ರು, ಮತ್ ನೀ ಕೇಳಿಲ್ಲ ಅಂದ್ರೆ ಏನ್ ಮಾಡ.
ನೋಡಪ್ಪ, ಅದ್ರಾಗ ಚಲೋತ್ಯಾಂಗ ಮಾಹಿತಿ ಇದ್ದಾರ ಕರ್ಕೊಂಡ್ ಹೋಗಿ ಕೊಡಸ್ರಿ. ಯಾಕ ಸಣ್ಣ ದುಡ್ಡಲ್ಲ, ಒಂದ್ ಲಕ್ಷ ರೂಪಾಯಿ ಅಂದ್ರ ನಿಮಗ ತ್ರಾಸ ಆಕತಿ. ಅಂತಿಂತ ತಗೊಂಡ್ ಹೋಗೋಣ. ಅದ್ ಯಾರ ಮಾಹಿತಿ ಐತಿ ನೋಡ. ಇಲ್ಲಿಗ ನಮ್ ಹುಡುಗ ಇರ್ಬೇಕ್ ನೋಡಲ್ಲಿ, ಆ ಬಸ್ ಸ್ಟ್ಯಾಂಡ್ ಕಡೆ ಇರ್ಬೇಕ. ಅವ್ನ ಕರ್ಕೊಂಡಾರ ಹೋಗಿ ಕೊಡ್ಸ್ಕೊಂಡ್ ಬರ್ರಿ. ಅವನು ಇದು ಹುಬ್ಳಿಗೆ ಹೊಂಟಿದ್ನ, ಈಗ ಹೋಗ್ತೇನೆ ಹೋಗ್ಯಾನ ಅವ. ಅವನ ಕರ್ಕೊಂಡ್ ಹೋಗಿ ತಗೊಂಡಾರ ಬರ್ರಿ.
ಅವಂಗ ಗೊತ್ತೈತಂತ್ರಿ ಸಾವ್ಕಾರ, ಅವಂಗ ಇದ್ ಮಾಡ್ತಾನ್ರಿ, ಏನ್ ಮಾಡ್ತಾನ ಮಾಡ್.
ಹಾ, ಎಲ್ಲಾ ಗೊತ್ತೈತ್ರಿ ಸೌಕಾರ ನಮಗ. ಈಗ ಹಿಂಗ ಅಂದ ಅಂದ ಅವಾಗ ಎಲ್ಲಾ ಗೊತ್ತೈತಿ ಗೊತ್ತೈತಿ ಅಂದ. ನಡಿ ನಡಿ ಶಾಣ್ಯಕದಿ.
ರಾಮಣ್ಣ, ಇವತ್ತಿಂದು ಮಣ್ಣಿದು ಕೂಡಿ ಒಂದು ಇಪ್ಪತ್ತಾತ್ ನೋಡಪ್ಪ.
ಒಂದ್ ಲಕ್ಷದ ಇಪ್ಪತ್ ಸಾವಿರ ಆತ್ರೆ
ಹಾ, ಹಚ್ಚಿಟ್ಟ ನೋಡಿಲ್ಲಿ.
ನೋಡಿ ಏನ್ ಮಾಡ್ತಿ. ಏನೋ ಒಂದ್ ಯಾ ಒಂದ್ ನಾಲ್ಕೈದು ವರ್ಷ ದುಡಿಬೇಕು ನಡಿ.
ಇರ್ಲಾರ್ರಿ ಮತ್ತ ದುಡಿನಂತ ಮತ್ತೇನ್ ಮಾಡೋದು ಹಂಗ.
ಅಯ್ಯೋ ಯಪ್ಪ, ಎಷ್ಟ್ ಮಂದಿ ಕುಂತಾರಲ್ಲ ಇಲ್ಲಿ. ಇವ್ ನೋಡು ಇಲ್ಲಿ, ಏನ್ ಚೊಕ್ ಐತಿ.
ಆ, ಏ ಹಗರ್ ಹಗರ್ ನೀ ಮತ್ ನೋಡ್ ನನ್ನಂಗ್ ಮಾ ಜಿಗ್ಯಾಕ್ ಹೋಗಿ ಹಾಕೊಂಡ್ ಬಿದ್ದಿ, ಮತ್ ಹೂನಾದಿ ಬೆರಿಕಲ. ಹ್ಮ್.
ಎಲ್ಲಿ ಹೋಗ್ಯಾನ ಇವ ನಿಮ್ಮ ಅಣ್ಣ?
ಕೊಡಿಸ್ಬಿಟ್ರಲ್ಲ ಅವ್ನ್ ಹೆಂಗ್ ಹೆಂಗ್ ಸರ್ಸಾಡುದ್. ಐಫೋನ ಕೊಡ್ಸಿರಲ್, ಪಬ್ಜಿ ಆಡಕ್ ಹೋಗ್ಯಾನ ನೋಡಲ್ ಎಲ್ಲಿ.
ಏನ್ವಾ ಪಾರ್ಲೇಜಿ?
ಪಾರ್ಲೇಜ್ ಅಲ್ಲ, ಪಬ್ಜಿ.
ಆ ಪಾರ್ಲೇಜಿ.
ಪಬ್ಜಿ.
ಏ ಇದಕ್ಕೊಳ್ಳೆ ಹೇಳಕತ್ತೀವ, ಇದಕ್ಕೆ ಇದಕ್ಕೆ ಪಾರ್ಲೇಜಿ ಅಂತ ನೋಡಿದ್ರೆ ಫೋನಿನ ಕಿಮ್ಮತ್ ಕಳ್ದಿ ಒಂದ್ ಲಕ್ಷ ರೂಪಾಯಿ. ಪಬ್ಜಿ ಪಬ್ಜಿ ಹಿಂಗ ಆಡ್ತಾರ ಗೇಮ್.
ನನಗೇನ್ ಗೊತ್ತ್ರಿಪ್ಪ ಅದು.
ಹಾ, ಮಸ್ತ್ ಕೊಡಿಸಿದಿ. ಹ್ಞೂ ನೋಡು, ಅಭ್ಯಾಸ ಮಾಡಕ್ ಹೋಗ್ಯಾನ ನೋಡು. ಹ್ಮ್,
ಆಡ್ ಬಿಡ್ರಿ ಮತ್ ಹುಡುಗರ ಅದು ಆಡ್ತಿರ್ತಾವ.
ಅದ ಆಡೋದು ಅಂತ ಆಟನ ಪಬ್ಜಿ ಅಂದ್ರೆ ಏನ್ ಮಾಡಿ ಗೊತ್ತತನ?
ಏನ್ರಿ?
ಏ ನಡಿ, ನಿನಗೆ ಅದು ಗೊತ್ತಾದೈತಿ. ಬ ಅಲ್ಲಿ ಬ- ಆ ಬಾಂಡೆ ಇಟ್ಟಿ ನೋಡು ಮುಂಜಾನೆಗಿಂದ, ನೀ ತಿಕ್ಕಬಾರ್ದಾಗಿತ್ತು, ಬಾಯನ್ಯಾಗ ತಿಕ್ಕಿದಿ. ತಿಕ್ಕಿದ್ರ ಗೊತ್ತಾಕತ್ ನಡಿ. ಏನೇನು ಮಾಡಿದ್ದೆ ಪಬ್ಜಿ ಹ್ಮ್, ಕೊಡಸ್ ಇನ್ನೊಂದಿಟ್ಟು.
ಬರ್ರಿ, ಬರೇ ನಾನ್ ಆಡ್ಕೊಂಡ್ರಾಗ ಇರ್ರಿ ನೀವು.
ಆಡ್ತಾರೆ.
ಅಯ್ಯೋ, ಇವ್ ನೋಡಿ, ಕೂದಲ ಬಿಟ್ಟಾನ.
ಇದ್ ನೋಡಿ.
ಇವ್ ನೋಡಿ ಹೆಂಗ್ ಇಟ್ಟಾನ. ಇವ್ ನೋಡು.
ಲೇ ಪ್ರೀತ್ಯಾ, ಕರೆ ಫಾಲೋ ಹೊಡ್ದಾಳ ನನ್ನ.
ಐಡಿ ಏನೈತಿ ಆಕಿದ?
ಕಳಸ್ತ ನೋಡಿ ನಿನಗೆ. ಇದು ಐದ್ನೂರ್ ಫಾಲೋವರ್ಸ್ ಕಂಪ್ಲೀಟ್ ಆಗ್ಯಾರ ನನಗೆ.
ಅಲ್ಲ, ನನಗೂ ಏರ್ಸ್ಕೊಡ್ಲಿ ಫಾಲೋವರ್ಸ್ ಹಂಗಾರೆ.
ಏ ಬಿಡ್ಲಿ, ಆಮೇಲೆ ಏರ್ಸ್ಕೊಟ್ರ ಆತ. ನನ್ ಸ್ಟೋರಿ ನೋಡಿ ಇಲ್ಲಿ ಇವತ್ತು.
ನೋಡೇನಲ್ಲ.
ಗೋಣಿ ಹೆಂಗ
ಎಲ್ಲಿ ಹೋಗೈತಿ?
ಏ, ಯಾರ್ಲಿಕ್ಕಿ?
ಯಪ್ಪ, ನಮ್ ಕ್ಲಾಸ್ಮೇಟ್ ಲೇಪ, ಹಳೆ ಸಾಲಿ ಕ್ಲಾಸ್ಮೇಟ್ ಈಕಿ.
ಮಸ್ತ್ ಅದಾಳ.
ಹಾಕಿದು.
ಹೆಂಗದ ನೋಡು. ಏ, ಇಲ್ಲಿ ನೋಡು ಇಲ್ಲಿ.
ನೋಡ್ಲಿ, ನೋಡ್ಲಿ, ಹೆಂಗ್ ಸ್ಟೋರಿ ಐತದ.
ಏ ಹೋಗಲೇಪ್ಪ, ಹೋಗಲೇ, ಬ್ಲಾಕ್ ಹೋಗದೇನ ಆಕಿನ.
ಅವ್ರನ್ನ ಬಾಳ ಡೇಂಜರ್ ಅದಾನ್ಲಿ.
ಏ ನೋಡಿ ಇಲ್ಲಿ.
ಏ, ಅವ್ರ ಅಪ್ಪನ ಫೋನ್ ನಂಬರ್ ಹೇಳಿ, ಬಾಳ ವಜರ್ಸಾನ್ಲಿ. ಅವ್ರ ಅಪ್ಪನ ಫೋನ್ ನಂಬರ್ ಹೇಳಿ ಬಾಳ.
ಲಾಸ್ಟ್ ತೊಂಬತ್ತೊಂದ್ ಐತ್ ನೋಡ್.
ಹೌದಾ?
ಪಟ್ನ ಹಚ್, ಪಟ್ ಹಚ್ ಹೋಗಿ. ಹಾ ಹಾ ಹೋಗ್.
ಹ್ಮ್ ತಡಿ.
ತಡಿ ತಡಿ ತಡಿ. ಹಚ್ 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 ಹೋಗು ಹೋಗು ಹೋಗು.
ಹಾ ಅಂಕಲ್, ಅಂಕಲ್, ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ ಅಂಕಲ್. ಹಾ, ಇಲ್ಲಿ ನೋಡ್ರಿ ಅಂಕಲ್, ಇಲ್ಲಿ ನೋಡ್ರಿ.
ಏ, ಯಾರಿಗ್ ಫೋನ್ ಹಚ್ಚಿಲ್ಲ ನೀನೆ?
ಏ, ಯಾರು ಇಲ್ಲ, ಯಾರು?
ಏ ನೋಡ್ಲೆ, ಯಾರಿಗ್ ಫೋನ್ ಹಚ್ಚ?
ಹಾ, ಇಲ್ಲಿ ನೋಡ್ರಿ ಅಂಕಲ್.
ಏ, ವಿಡಿಯೋ ವಿಡಿಯೋ ಮಾಡಿದಾರ ನೋಡಪ್ಪ ನೀನ.
ಹಾ, ಇಲ್ಲಿ ನೋಡ್ರಿ ಅಂಕಲ್, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಏ ಏನ ವಿಡಿಯೋ ಮಾಡ್ತಾನ ಚಂದ.
ಇಲ್ಲಿ ನೋಡ್ರಿ ಇಲ್ಲಿ.
ಏ, ನಿಮ್ಮಪ್ಪ ವಿಡಿಯೋ ಕಾಲ್ ಮಾಡ್ಯಾನ್ಲಿ ಅವ.
ಇಲ್ಲಿ ನೋಡ್ರಿ ಅಂಕಲ್.
ಏ.
ಹಾ ರೀ.
ಹೋಗುಂಬಾಲಿ ಫಸ್ಟ್ ಹೋಗುಂಬಾ.
ಏ, ಈ ಕಡೆ ಬಂದ್ ನೋಡ್ಲೆ ಅವ.
ಏ, ಅಲ್ಲಿ ಬಂದ ನೋಡಿ, ಹೊಡಿಲಿ ಅವ, ಹೊಡಿಲಿ.
ಏ ತಳ್ಳಿ, ಹೊಡ್ಯಾತಂತಳ್ಳಿ, ಹೆಲ್ತ್ ಕಡಿಮೆ ಐತ್ ನಂದು.
ಏ, ಸ್ಕೋಪ್ ಕೊಡ ಅವ್ನಿಗೆ.
ನೀವ್ ಹೋಗದ್ ನೋಡ್.
ಏ, ಬುಲೆಟ್ಸ್ ಇದ್ರ ಕೊಡ್ಲೆ.
ಬುಲೆಟ್ಸ್ ಏ ಪಾ, ಗ್ರೀನ್ ಬುಲೆಟ್ಸ್ ನಂಗೂ ಬೇಕ್ಲಿ.
ಏ, ಜೂನ್ ಬಂತ್ಲೆ, ಮುಂದ್ ಬಾ ಲೇ, ಪಟ್ನ ಬಾ ಬಾ.
ಏ, ಗಾಡಿ ಹತ್ಲಿ, ಗಾಡಿ ಹತ್, ಪಟ್ನ ಹತ್ತ.
ಎಲ್ಲ ಅಲ್ಲಿ ಹೊಂಟಲ್ಲಿ, ಎಲ್ಲಪ್ಪ ಹೊಂಟಲ್ಲಿ, ನಿಂದ್ರಿಸ್ಲಿ ಗಾಡಿ.
ತಡಿ ತಡಿ ತಡಿ.
ಈ ಕಡೆ ಬಾ ಏನಿಲ್ಲ, ಎಲ್ಲಿ ಕೊಡ್ಬಾ ನಂಗೆ ಜಾಗ ಕೊಡ್ಬಾ.
ತಡೆ, ನನಗ ಹೆಲ್ತ್ ಕಡಿಮೆ ಐತೆ.
ಎಲ್ಲ ಬಂದಲ್ಲಿ ಮನಿ ಮೇಲೆ ಅದಾನಲ್ಲಿ, ಹೊಡಿಲಿ ಅವನೇ.
ಏ ಹೊಡ್ಲಿ ಅವ್ನ್, ಹೊಡಿ ಅವ್ನ್, ಹೊಡಿ ಅವ್ನ್, ಅಲ್ಲೇ ಬಂದ್ ನೋಡ್.
ಕೊಡ ಕೊಡ, ಸ್ಕೋಪ್.
ಹೊಡ್ಲಿ.
ಸ್ಕೋಪ್ ಹಾಕು.
ಕೊಂದ್ರ
ರಿವೈವ್ ಮಾಡು, ರಿವೈವ್ ಮಾಡು, ರಿವೈವ್ ಮಾಡು. ಅಯ್ಯೋ.
ಹೊಡಿ ಹೊಡಿ, ಪಟ್ ಪಟ್ ಹೊಡಿ.
ಬನ್ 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 ಬನ್.
ಇಲ್ಲೇ ಅದಾನ.
ರಿವ್ಯೂ ಕೊಡ್, ರಿವ್ಯೂ ಕೊಡ್.
ಜೂಮ್ ಜೂಮ್ ಹಾಕತ್ತಿ.
ರಿವ್ಯೂ ಕೊಳ್ಳೆ, ರಿವ್ಯೂ ಕೊಳ್ಳೆ.
ತಡಿ ತಡಿ.
ಬಂದ್ ನೋಡ್, ಬಂದ್ ನೋಡ್, ಬಂದ್ ನೋಡ್, ಹೊಡಿ.
ಬಿತ್ತು.
ಈ ಕಡೆ ಬಾ, ಈ ಕಡೆ ಬಾ, ಗಿಡದ ಕಡೆ. ಅಯ್ಯೋ, ಟೀಮ್ ವೈಪಟ್ ಆತ.
ಪ್ಲೀಸ್.
ಬಾ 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 ಬಾ.
ಬಿದ್ದ ಹೋತು.
ಕೊಟ್ಟ ನೋಡ್, ಕೊಟ್ಟ ನೋಡ್.
ಹಾ, ಬಂದ್.
ನಮ್ಮವ್ವಾರ ಮನ್ಯಾಗ ನಿಂತ್ ಕೊಡವಲ್ಲ, ಇವೊಬ್ಬ ಫೋನ್ ಕೊಡ್ಸ್ಯಾರ, ಆಡಾಕ್ ಹೋಗ್ಬಿಟ್ಟಾನ ಪಬ್ಜಿ.
ಅಯ್ಯೋ.
ಇಲ್ಲಿ ಇಲ್ಲಿ ಇಲ್ಲೇ ಅದಾರ ಇವ್ರು.
ಈ ಕಡೆ ಬಾ, ಈ ಕಡೆ ಬಾ.
ಓದಾ ಓದ್ತಾನಂತ ಹೇಳಿ ಬಂದ್ ಪಬ್ಜಿ ಆಡಾತಾರ ಇವ್ರು.
ಒಯ್ಪಟ.
ಹೇ ಶಿವು,
ಈ ಕಡೆ ಬಾ, ಈ ಕಡೆ ಬಾ.
ಯವ್ವ ಹೋಗ್ ಯವ್ವ, ಹಿಂದಗಡೆ ಆಡಾಕ್ ಕೊಡ್ತಾನ ಹೋಗ್, ಬರ್ತಾನ ಹೋಗ್.
ಅಪ್ಪಾಜಿ ಮುಂದೆ ಹೇಳ್ತನ್ ಬಾ ಅಲ್ಲಿ.
ಪಟ್ನ ರಿವ್ಯೂ ಕೊಡ. ಏ ಬರ್ಲಿ ಹೋಗ್, ನಿಂಗ್ ಹಿಂದಗಡೆ ಕೊಡ್ತಾನ ಹೋಗ್.
ಹೇಳ್ತನ್ ಬಾ ಈಗ ಮನಿಗ್ ಓದ್ತಾನಂತ ಹೇಳಿ ಬಂದಿಲ್ಲ ಆಟ ಆಡಾತಿ.
ಏ ಹೇಳಾಕ್ ಕೊಡ.
ಅಯ್ಯೋ,
ಏ ಆಡ್ಲಿ ಪಟ್ನ ಆಡ್ಲಿ. ಯವ್ವ ಹೇಳಾಕ್ ಹೋಗ್ಬೇಡವ್ವ, ನಿನ್ಗೂ ಕೊಡ್ತಾನ ಹಿಂದಗಡೆ ಫೋನ್. ಅಪ್ಪ ಮುಂದೆ ಹೇಳಾಕ್ ಹೋಗ್ಬೇಡ, ಬರ್ತಾನೆ ಐದ ನಿಮಿಷ.
ಬಾ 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 ಬಾ, ಜಲ್ದಿ ಬಾ.
ಶವ. ವಾ, ಏನ್ ಚೆನ್ನಾಗೈತಿ ಯವ್ವ, ನನ್ನ ಮಗ ಎಷ್ಟ್ ಚಂದ ಓದ್ಕೊಳಕುಂತತಿ. ಹ್ಮ್. ವಾ, ಏನ್ ಚಂದ ಓದಾಕುಂತತಿ ಯವ್ವ ನನ್ನ ಮಗ. ಅಂಡ್ರಲೇನ್ ಅಭ್ಯಾಸ ಅಂತದೇನ? ಹ್ಮ್, ಬಾಳ ಚಂದ ಓದ್ಕೊಳಕತ್ತಾನ. ಇದು ನಮ್ಮ ಮನ್ಯಾಗ ಐತಿ ಗೊಡವ, ಅದೇನ್ ಓದ್ತೈತಂತತಿ ಕರ್ದ್ ತೋರ್ಸ್ತಾನೆ ಅದಕ್ಕೂನು ಅಟ್. ಓಯ್ ಬಾ ಇಲ್ಲಿ.
ಏನ?
ಏನೇನಾರ ಮಾತಾಡ್ತಿದ್ ಮಗ ಎಷ್ಟ್ ಚಂದ ಓದ್ಕೊಳಕಂತತ್ ನೋಡ್ ಬಾ ಒಂದಿಟ್ಟ.
ಏನಮ್ಮ, ಏನ ಏನತ್ತ?
ಬಂದ್ ಬಾ ಇಲ್ಲಿ ತೋರಿಸ್ತಾನಂತ.
ಏನ ಏನು?
ನನ್ನ ಮಗ ಎಷ್ಟ್ ಚಂದ ಓದ್ಕೊಳಕಂತಾನಟ್ಟ. ಜೋರ್ ಮಾತಾಡ್ಬೇಡ ತಂದ್ರೆ ಆಕೈತೆ ಅವ್ ಮತ್ತ.
ಏ ಓದಾಕತ್ತಾನಂತ ಮಾಡಿ ಏನವ ಹೊಟ್ಟ ಅಲ್ಲಿ ಏನ ನೋಡಾಕತ್ತಾನ ಹಿಂಗ ಹೆಂಗ ಹೆಂಗ್ ಈಲ್ಸ್ ಅಂತಾರಲ್ಲ, ಈಲ್ಸ್ ಅದನ್ನ ನೋಡಾಕತ್ತಾನ. ಸೌಂಡರ ಗೊತ್ತಾಗತ್ತಲ್ಲ ನಿನಗ?
ಓದಾಕಂತಾನ, ನಿನಗರ ಏನ್ ಗೊತ್ತೈತಿ?
ಏ ಏನ್ ಮಾಡಾಕತ್ತಿಲ್ಲ ಎಲ್ಲಿ ಒಳಗ?
ನಿನಗೇನ್ ಸ್ವಾದ ಐತಿ? ನಿನಗರ ಏನ್ ಗೊತ್ತಾಕೈತಿ ಅದ್ರಾಗ? ಬಾಯ್ ಮಾಡ್ಬೇಡ, ಓದಾಕ್ತಾನ. ಅದೇನೋ ಅಂಡ್ರಲ್ಲ ಏನ್ ಅಭ್ಯಾಸ ಅಂತಾರಲ್ಲ, ಅದನ್ನ ಮಾಡಾಕ್ತಾನ. ನಡಿ ಇತ್ತಾಗ ಬಾ.
ಅಂಡರ್ಲೈನ್ ಅಭ್ಯಾಸ?
ಹ್ಮ್.
ಏನದು ಅಂಡರ್ಲೈನ್ ಅಭ್ಯಾಸ ಅಂದ್ರ?
ಅದೇನ ಫೋನ್ಯಾಗ ಬಿಡ್ತಾರಲ್ಲ.
ಏ ಅದ್ರ ನೋಡಕತ್ತಿಲ್ಲ ಹುಚ್ಚುಪುರ್ಗಿ ಅವ ಏನ ಹಿಂಗ ಮಾಡ್ತಾರಲ್ಲ ಈಲ್ಸನ್ನ ಏನ ಅಂತಾರ, ಅದನ್ನ ನೋಡಕತ್ತಾನ ಅವ. ನೀ ಹೆಂಗ ಅಂಡರ್ಲೈನ್ ಅಭ್ಯಾಸ ಅಭ್ಯಾಸ ಅಂತ ಏ ಸ್ವಾದ.
ನೋಡ್ದಾರ ಹಂಗ ಮಾತಾಡ್ತಾನ ಹೋಗಿ.
ಹ್ಮ್ ಕೊಡ ಸೆನ್ನಟ್ಟ.
ಹ್ಮ್. ಅಲ್ಲ, ಅವ್ನ್ ಗೊತ್ತಿದ್ದಷ್ಟು ನಿನಗೇನ್ ಗೊತ್ತೈತಿ?
ಯವ್ವಾ ಯವ್ವಾ,
ಓ.
ನನ್ ಫೋನಿಂದು ರಿಚಾರ್ಜ್ ಖಾಲಿ ಆಗೈತಿ, ಓದಾಕ್ ತೊಂದ್ರೆ ಆಗತೈತಿ.
ಹ್ಮ್.
ಆ, ಅಪ್ಪನ್ ಕಡೆ ಹೇಳ ಒಂದ್ ಐದ್ನೂರ್ ರೂಪಾಯಿ ರಿಚಾರ್ಜ್ ಮಾಡಸ್ವಾ.
ಆತ್ ತಗೋರಪ್ಪ, ಕೊಡಸ್ತಾನಂತ. ನೀ ಓದಿದ್ರ ಸಾಕ್ ನನ್ ಮಗನ.
ಹಾ ಹಾ. ಹ್ಞೂ, ಚಲೋ ಹೊತ್ತಂಗ ಓದ್ತಾನೆ.
ಆತಪ್ಪ. ಅದೇನ ಫೋನ್ನಾಗ ಏನ ಖಾಲಿ ಆಗೈತೆ ಕರೆನ್ಸಿನ ಏನ ಅನ್ನಪ್ಪ, ಗೊತ್ತಾಗೋಲ್ಲ ನನಗೂನು. ಐದ್ನೂರ್ ರೂಪಾಯಿ ಬೇಕಂತ ನೋಡ, ಕೊಡೊಟ್ಟ.
ಹ್ಮ್ ಅವ ಕೇಳ್ದ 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 ಕೊಟ್ಕೊಂತ ಹೋಗು. ಆ ಮಾಡ್ತಾನಲ್ಲಿ ಕುಂತ್ಕೊಂಡ ಗೇಮ್ ಆಡಿನ್ಯಾ, ಆ, ಇದನ್ನ ರೀಲ್ಸ್ ನೋಡಿನ್ಯಾ, ಹಿಂಗೆಲ್ಲ ಮಾಡ್ಕೊತ ಹೋಗ್ತಾನ. ಏ
ನೀ ಮಾಡುದು ಯಾರಿಗೆ? ಅವಂಗ ಅಲ್ಲ ಮಾಡೋದು. ಅವ ಓದ್ನ ಚಂದಾಗ ಓದಿ ನೌಕರಿ ಮಾಡಿದ್ರ ನೀನ ನೆನಸ್ತಿ ನಾಳೆ.
ತಡಿ ತಡಿ ತೋರಿಸ್ತಾನ ನೋಡಿ ಕೊಂಡಿ ಮೇಲೆ ಚಡ್ ಹರಿದತಿ.
ಹಾ ಇರ್ಲಿ ಬಿಟ್ಟು ಇನ್ಯಾರ್ ನೋಡ್ಬೇಕು?
ಹ್ಮ್ ಇದನ್ನ ತಗೊಳಕ್ ಒಂದ್ ಐವತ್ ರೂಪಾಯಿ ಇಲ್ಲ ಐದ್ನೂರ್ ರೂಪಾಯಿ ಕೊಡ್ಬೇಕಂತ.
ಹ್ಮ್
ವಾರಕ್ಕ ಐದ್ನೂರು ಸಾವಿರ ಕೊಟ್ಕೊತ ಹೋಗು, ದುಡ್ದಿದ್ದೆಲ್ಲ ಅಮ್ಗ ಇಡುದನ. ಏ ಹುಚ್ಚುಪರ್ಗಿ, ನಿನಗೆ ಸಾಧ ಇಲ್ಲ, ನಿನ್ನ ಮುಂದೆ ನಿನಗೆ ತಿಳಿದಿಲ್ಲ.
ನೀ ಮಾಡುದು ಯಾರಿಗೆ?
ನಾವ್ ಹೊರಗ್ ಅಡ್ಡಾಡ್ತಿರ್ತೇವ್, ನಮಗ್ ಗೊತ್ತದ ಏನೇನ್ ಮಾಡ್ತಿರ್ತಾವ ಹುಡುಗರು ಹೆಂಗ್ ಹೆಂಗ ಅಂತ ಹೇಳಿ.
ಹ್ಮ್
ಏ ಇದ್ರ ಬಿಡ್ಲಿ, ಇದ್ರ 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 ಅವನ್ನ ಕುಣಿ ಕುಣಿ ನಿನ್ನ ಪೂರ್ಣ ಇವ್ ಅದಾವ ಇವ್ ಕೂದ ನುಣ್ಣಗ ಬೋಳಸ್ತಾನ ಅವ್.
ನೋಡುವಂತಿ ನಾ ನೌಕರಿ ಮಾಡ್ತಾನಲ್ಲ ಅವಾಗ ಗೊತ್ತಾಕೈತಿ ನಿನಗ.
ಏ ಮಾಡ್ತಾನ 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 ಹಿಂಗ್ ಮಾಡ್ಕೊಂತ ಹಿಂಗ್ ಮಾಡ್ಕೊಂತ ಹೋಗಿ ಚಿಡಿಸ್ಕೊಂತ ಹೋದ್ನಂದ್ರ ರಗಡ ಮಂದಿ ಕಿವಿ ಹಾಕದ ಮುಡಿಲಿ ಆಗಿ ಗೊತ್ತಾಗೋದಿಲ್ಲ.
ಹಾ ಟಿವಿ ಅನ್ನೋದ ಗೊತ್ತಿಲ್ಲ ನನಗೇನ್ ಗೊತ್ತೈತಿ ಅದು.
ಹ್ಮ್ ನೋಡತ್ತ ಆಜು ಬಾಜು ಮನ್ಯಾಗ ಇರ್ತಾವು, ಹೋಗಿ ನೋಡಿ ಗೊತ್ತಾಕತಿ ಹೆಂಗ ನಡ್ದತಿ ಇದ್ರಾಗ ಅನ್ನೋದು.
ಹ್ಮ್
ಅವ್ ಕೇಳ್ತಾನಂತ ಈಕ ಐದ್ನೂರ್ ರೂಪಾಯಿ ಕೊಡ್ಬೇಕಂತ. ಏ ಇವ್ರು ಹುಚ್ಚು ಪರ್ಗಿ ನಡಿ ಏನೇನ ಮಾಡಿದ್ದಿ.
ನಡಿ ನಡಿ ಕೊಂಡ್ ನಡಿ.
ಕುಂಡಿ ಮೇಲೆ ಜಡ್ ಹರಿದಿದ್ದನ್ನ ತಗೊಳಕ್ ಆಗಲ್ ನೆಟ್ಟಗ ಐದ್ನೂರ್ ರೂಪಾಯಿ ಅಂತ ವಾರಕ್ಕೆ ಐದ್ನೂರು ಸಾವಿರ ದುಡ್ದಿದ್ದೆಲ್ಲ ಅವಂಗ ಇಡೋದನ. ಆ ಸಾಲ ಯಾವಾಗ ತೀರಿಸ್ತಿ? ಫೋನ್ ತಗೊಂಡ್ ಬಂದಿದ್ದು
ನಾ ನೌಕರಿ ಮಾಡಾಕ್ ಕುಂತಂದ್ರ ಅವನ ತೀರ್ಸ್ತಾನಂತ ಎಲ್ಲಾನು.
ಮಾಡ್ತಾನ ಮಾಡ್ತಾನ ಜಿಕ್ಕಂತ ಹೋನಂದ್ರ ಚಿಡ್ದ ಹಿಂಗ್ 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 ಮಾಡ್ಕೊಂತ ಹೋನಂದ್ರ ಮುಗದ.
ಹ್ಮ್ ಎಲ್ಲಾರಂಗ ಅಲ್ಲಿ ನಡಿಯವ.
ಅದ ಹಿಂಗ್ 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 ಮಾಡ್ಕೊಂತ ಹೊಂಟ್ನಂದ್ರ ಗೊತ್ತಾಕತ್ತ ಅವಾಗ ನಿನಗ. ಆ
ಏನ್ ಗೊತ್ತಾಕತಿ? ಎಲ್ಲಾರಂಗಿಲ್ಲ ಅವ.
ಇಲ್ಲ
ನೋಡಲ್ಲಿ ಮಕ್ಕೊಂಡ್ರು ಬಿಡುದಿಲ್ಲ, ಕುಂತ್ರು ಬಿಡುದಿಲ್ಲ, ಎಲ್ಲಿ ಫೋನ್ ಕೆಳಗಿಟ್ಟು ಇದ್ ಮಾಡುದಿಲ್ಲ ಅವ. ಅಷ್ಟ ಚಂದ ಓದ್ಕೊತಾನ ಅದ್ರೊಳಗ. ನಿನಗೇನ್ ಗೊತ್ತೈತಿ?
ಹ್ಮ್ ಗೊತ್ತಿರಕಿಲ್ಲ.
ಹ್ಮ್
ಅವ್ರು ಓದ್ತಾರಂತ ಮಾಡಿನ ನೋಡೋದ ಬೇರೆ ಇರ್ತತೆ ಅಲ್ಲಿ. ನೀ ಹೆಂಗ್ ತಿಳ್ಕೊಂಡಿ?
ಹ್ಮ್
ಏ ನಿನ್ನಂತ ದಡ್ಡ ಎಲ್ಲಿ ಇಲ್ಲ ಅಂತನ್ನ ಏನ.
ನಮಗೇನ್ ಗೊತ್ತು, ಹೆಬ್ಬಟ್ ಮಂದಿ ನಾವು, ನಿನಗ್ ಗೊತ್ತೈತೆ ಅಲ್ಲಿ ಎಲ್ಲಾ.
ಹ್ಮ್ ಹ್ಮ್
ಹ್ಮ್ ಬಾ ಬಾ ಹೋಗ್ ಬಾ, ಅಲ್ಲೇ ಐದ್ನೂರ್ ರೂಪಾಯಿ ಬರ್ದೈತೆ ಎಲ್ಲ ಇಸ್ಕೊಂಬಂದ್ ಕೊಡ್ಬಾ. ಅದು ಅಂಡರ್ಲೈನ್ ಅಭ್ಯಾಸ ಮಾಡಾಕ್ ಕುಂತೈತಿ ಹುಡುಗ.
ಏ ನಾನು ಅಂಡರ್ವೇರ್ ಹರಿದ ಚಿಂತಿಲ್ಲ, ಅದ್ರ ಅಂಡರ್ಲೈನ್ ಅಭ್ಯಾಸ ಅಂತ. ಏ
ಹ್ಮ್ ಬಾ ಶಾಣೆ ಬಾ, ಹೋಗ್ ತಗೊಂಡ್ ಬಂದ್ ಕೊಡ್ಬಾ ಅವ್ ಮೊದ್ಲ ಓದ್ಕೋ ನಿಂತೈತಿ ಅದ್ರದ್ದು.
ಹ್ಮ್ ನಿಂತಿದ್ದಿತ್ತು. ನೀ ಹಿಂಗ ಮಾಡಿ ಕಾಸು ಇದನ್ನ ಮಾಡಿ ಇಡು, ನಾವ್ ಹಂಗ ದುಡ್ಕೊಂತ ದುಡ್ಕೊಂತ ತುಪ್ಪಳ ತಲೆಯಾಗಿನ ತುಪ್ಪಳ ತೆರ್ಸ್ಕೊಂತ ಹೋಗೋಣ.
ಯವ್ವಾ, ರಿಚಾರ್ಜ್ ಖಾಲಿ ಆಗೈತಿ ಬೇ, ಅಭ್ಯಾಸ ನಿಂತತ್ ನಂದಿಲ್ಲಿ.
ಹಾಪ ಹೇಳಾಕ್ ಕುಂತ.
ಏ ದೌಡ್ ಮಾಡಸಬೇ.
ಏನ್ ಶಾಣೆ ಐತೆವ್ವ ನನ್ ಮಗ. ಆ ಫೋನ್ ಕೊಡ್ಸೇ ಕೊಡ್ಸೇವಿ, ಎಲ್ಲಿ ಸಡ್ಲ ಬಿಡುದಿಲ್ಲ ನೋಡ, ಅಷ್ಟ ಚಂದ ಓದ್ತಾನ. ಪೈಖಾನ್ಯಾಗ ಹೋಗ್ತಾನು, ಕಟ್ಕೊಂಡ್ ಮಕ್ಕೊಂಡಾಗ ಓದ್ತಾನ, ಅಷ್ಟ್ ಚಂದ ಓದ್ಕೊಂತೈತಿ. ಒಟ್ಟ ನೆನಪಿರಂಗಿಲ್ಲ ಫೋನ್ ಕೊಡಿಸ್ದಾಗಿಂದಾನು. ಇದೈತಿ ಕೊಡವ ನಮ್ಮ ಮನೇದು. ಓದೋದಿಲ್ಲ ಓದೋದಿಲ್ಲ ಹೋಗೋದಕ್ ಬರೇ.
ಕರ್ ತೋರ್ಸ್ತಾನ ನನಗ ಎಷ್ಟ್ ಚಂದ ಓದ್ತಾನ ಅಂತ ಹೇಳಿ. ಓಯ್ ಬಾ ಇಲ್ಲಿ, ಓದೋದಿಲ್ಲ ಓದೋದಿಲ್ಲ ಅಂತ ತೋರಿಸ್ತಾನ ನಿನಗ ಎಷ್ಟ್ ಚಂದ ಓದಾಕ್ ಕುಂತಾನ ಅಂತ ಹೇಳಿ.
ಏನ
ಬಾ ಇಲ್ಲಿ.
ಇದಕ್ಕೇನುಪ್ಪ, ಪೈಖಾನಿಗೆ ಹೋದ್ರು ಬಿಡುದಿಲ್ಲ, ಎಲ್ಲಿ ಹೋದ್ರು ಬಿಡುದಿಲ್ಲ. ಬಾಯಿಲೆ ಗೀಲೆ ಎದಕ್ಕ ಏನ
ಬಂದಾರ ಬಾ ಇಲ್ಲಿ, ಓದೋದಿಲ್ಲ ಓದೋದಿಲ್ಲ ಅಂತೀಯಲ್ಲ ಹಂಗ ಎಷ್ಟ್ ಚಂದ ಓದಾಕ್ತಾನ ಪೈಖಾನೆ ಕುತ್ಕೊಂಡ್ ತೋರಿಸ್ತಾನೆ ಅಂತ.
ಏನ ಪೈಖಾನ್ಯಾಗ ಅಭ್ಯಾಸ? ಏ ಹುಚ್ಚಪುರಿಗೆ ಯಾರ ಪೈಖಾನ್ಯಾಗ ಅಭ್ಯಾಸ ಮಾಡ್ತಾರ? ಹ್ಮ್ ಎಂದಂಗ್ ಕುಣ್ಯಾಕತ್ತ ಬಿಟ್ಟತ್ತಲ್ಲ ಓ ಮರ ಈ ಸ್ವಾದ್ಗೇಡಿ. ಈ ಎಂತ ಸ್ವಾದ್ಗೇಡಿ ಕುಡಿದೈತಿದು? ಪೈಖಾನ್ಯಾಗ ಓದ್ತಿದಾರ ಯಾರ? ಪೈಖಾನ್ಯಾಗ ಓದೋದಲ್ಲ, ಅಲ್ಲಿ ಏನ್ ಮಾಡಾಕತ್ತಿರ್ತಾನ ಮಾಡಾಕತ್ತಿರ್ತಾನ ಓದ್ತಾನಂತ. ಏ ಅಂದ ಕುಣಿ ಸರಿ ನೋಡೇ ಬಿಡ್ತಾನ. ಏನ್ ಮಾಡಾಕತ್ತಾನವ ಹಡ ಸುಳೆ ಮಗ.
ನೋಡಲ್ ಕೇಳ ಒಂದಿಟ್ಟ.
ಓದೋದಂತಾರ ಅದಕ್ಕ ಪೈಖಾನ್ಯಾಗ ಕುಂತ ಸತಕ್ ಹಿಂಗ್ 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 ಮಾಡಕತ್ತಾನವ.
ಮತ್ತೇನ್ ಮಾಡಕ್ ಕುಂತಾನ
ಯಾಕೆ ಗೊತ್ತಾಗೋದಿಲ್ಲ ನಿನಗೆ? ನಿನಗ ಯಾವ್ದ್ ಅಭ್ಯಾಸ ಯಾವ್ದಿಲ್ಲ ಅನ್ನೋದು.
ನೀನು ಬರೇ ಅನುಮಾನ ಪಡದ್ ಬಿಟ್ರೆ ಬೇರೆ ಏನೂ ಇಲ್ಲ.
ನಡಿ, ಏನೇನು ಮಾಡಿ ಅಲ್ಲಿ ಬ ನೀರ್ ಇಟ್ಟಿದಿ ಹೋಗ, ಹೊರಗ್ ಹಾಕಿ ತುಂಬಿಸ್ ಬರಕ್ ಪೈಖಾನಿ.
ಹ್ಮ್ ನಡಿ. ಬರೇ ಅನುಮಾನ ಪಡೋದ ಮಗನ ಮ್ಯಾಲ.
ಓದೋದ ಅದೆಲ್ಲಾರ ಓದೋದ ಅದ ಓದೋದಂತಾರ ಅದಕ್ಕ. ಈಗ ಮಾಡಿ ಕಲಿಸಿಟ್ಟು ಬಿಟ್ಟಿ. ಹಾ ಏ ಹಂಗೆ ಹರಿದಂಗೆ ತಗೊಳಕ್ ಆಗ್ಬಾರ್ದು. ಐದ್ನೂರು ರೂಪಾಯಿ ಅಂತ ವಾರಕ್ಕ ಸಾವಿರ ಐದ್ನೂರು ರೂಪಾಯಿ ಬರೇ ಕರೆನ್ಸಿ ಕರೆನ್ಸಿ ಅಂತಾನ.
ಬರೇ ಇದಾತ ಕೇಳೋದ್ರ ಒಂದೇ ನಾನು ಇದು ಮಾಡೋಂಗಿಲ್ಲ ಎಲ್ಲಾರ.
ಏ ಹುಚ್ಚುಪುರ್ಗಿ ಬರೇ ಇದಾತಲ್ಲ. ಎದಕ್ ಹೋಗಿದ್ದೀ ಹಿಂದಲ್ಲಿ?
ಹಿಂದೆ ಎದಕ್ ಹೋಕ್ಕಾರ? ತಂಗಿ ತಗೊಂಡ್ ಹೋಗಿದ್ನಿ.
ತಂಬಿಗೆಲ್ಲ ಅದ ಅದು ಬಣ್ಣದ ಡಬ್ಬಿ ಅದ.
ಯಾವ್ದಾರ ಅಲ್ಲಿ ಬಿಟ್ಟು ತಗೊಂಡ್ ಹೋಗಿದ್ನಿ.
ಹ್ಮ್ ಅಲ್ಲಿ ಹೋಗಿದಿ ಏನೈತಿ ಅದ್ರ ಮಾಡ್ಕೊಂಡ್ ಬರ್ಬೇಕ. ಅವ ಓದಾಕತ್ತಾನ ನೋಡು, ಅವ ಮಾಡಾಕತ್ತಾನ ನೋಡ ಅಂತ ಅವ ಪೈಖಾನೆ ಕುಂತ್ಕೊಂಡು ಅವ್ ನೋಡ್ತಿರ್ತಾನ ಅವ್ನು K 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 ಅಂತ ಹೇಳಿ.
ಮತ್ತ ಓದೋದಿಲ್ಲ ಓದೋದಿಲ್ಲ ಅಂತಿ, ಅದಕ್ ಕರ್ ತೋರ್ಸಿನಿ ನಿನಗ.
ಅವ್ ಓದೋದಂತಾರ ಅದಕ್ಕ.
ಮತ್ತೇನಂತಾರ ಅದಕ್?
ಇದೇನು ಸ್ವಾದಗಿಡಿ ಕುಡಿತಿಪ್ಪ ಇದು ಅಂತಾನ. ಓದೋದ ಅದೆಲ್ಲರ ಏನ ಏನ ಅಲ್ಲಿ ಅಲ್ಲಿ ಕುಂದ್ರಕ್ ಇಲ್ಲಿ ಕುಂತಲ್ಲ ಮತ್ತ.
ಬರ್ಲ್ ತಡಿ ಅವ ಹೊಕ್ಕೇನಂತ.
ಏ ಇಲ್ಲಿ ವಾಸನೆ ಹಿಡಿತಪ್ಪ ಇದು ಮನಿಯೆಲ್ಲ.
ಹ್ಮ್
ಈ ಸಿಡಿದು ಹೋದಾವ ನೋಡಿ, ಇವು ಹಾಕಿದ ತಗಡಟ್ ಮತ್ ಹಾಕ್ಸಕ್ಕ ಕೋತಿಲ್ಲಂಗ ಆದೈತಿ.
ಹಿಡ್ದಿದ್ದೈತ್ ನನಗ.
ಹ್ಮ್ ನೋಡ್ಬಾರ್ದ.
ಹ್ಮ್ ಇಂತದ ಹೊರೆ
ತೋ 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 ಮೊದಲು ಹೋಗಿ ನೀ ಅಲ್ಲೇ ಹೋಗಿ ನಿಂದ್ರ.
ನನಗ ಅನ್ನೋದ್ ಬಿಟ್ರೆ ಬೇರೆ ಏನೈತ್ ನಿನ್ ಕೆಲಸರ?
ನೀ ಅಲ್ಲೇ ಹೋಗಿ ನಿಂದ್ರ, ಇವು ಸೀಟ್ ಸಿಡ್ದಾವ ಮ್ಯಾಲ ಡಮ್ ಅಂದ.
ಹ್ಮ್ ಅಂತಿದ್ದಾವ್.
ಹ್ಮ್ ಏ ಅವ ಹೇಳ್ದಂಗ ಹೇಳ್ದಂಗ ಕುಣಿಬೇಡ. ಇಲ್ಲಿ ಹೇಳ್ತ ಕೇಳಿಲಿ, ಅವ ಹಿಂಗ ಹಿಂಗ್ ಮಾಡ್ತಿರ್ತಾನಲ್ಲ ಅದಕ್ ಓದೋದು ಅನ್ನೋದಲ್ಲ. ಆ ಅವ ರೀಲ್ಸ್ ನೋಡ್ತಿರ್ತಾನ, ಏನೇನಾರ ನೋಡ್ತಿರ್ತಾನ.
ಮತ್ತೇನಂತಾರ ಅದಕ್ಕ? ಅವೆಲ್ಲ ಗೊತ್ತಿಲ್ಲ ನನಗ. ಅಂಡರ್ಲೈನ್ ಅಭ್ಯಾಸ ಅಂತ ಹೇಳ್ತಾನವ, ಎಷ್ಟ ಗೊತ್ತ ನನಗ.
ನಿನಗ್ ಅಂಡರ್ಲೈನ್ ಅಭ್ಯಾಸ ಅಲ್ಲದ, ಅವ ಓದೋದ ಬೇರೆ, ಅವ್ ನೋಡೋದ ಬೇರೆ. ನೀ ತಿಳ್ಕೊಂಡ್ ಬಿಟ್ಟಿ ನನ್ನ ಮಗ ಓದ್ತೈತೆ, ನನ್ನ ಮಗ ಓದ್ತೈತೆ. ನಿಮ್ಮಂಗ ಎಲ್ಲಾರು ಮಾಡಿ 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 ಮಕ್ಕಳ ಕೈಯಾಗ ಫೋನ್ ಕೊಟ್ಟು ಏನ್ ಹದಗೆಡ್ಸ್ಬಿಟ್ಟಾರ ಎಲ್ಲ. ಫೋನ್ ಇಲ್ದ ಏನು ಇಲ್ಲ ಇಲ್ಲ.
ಅಲ್ಲ, ನಿನ್ನಂಗ ಎಲ್ಲಾ ಹೆಣ್ಮಕ್ಳು ಗೊತ್ತಿರೋದಿಲ್ಲ ಏನಿಲ್ಲ ಪಾಪ. ತಪ್ಪಂತ ಹೇಳೋದಿಲ್ಲ ನಿಮ್ಮದ ನಾನ. ಮಕ್ಳು ಓದ್ಲಿ ಅಂತ ಹೇಳಿ ಮಾಡ್ತೀರಿ ನೀವು, ಆದ್ರ ಅವು ಓದುದಿಲ್ಲ ಯವ್ವ. ಅಲ್ಲಿ ನೋಡ್ತೇವಲ್ಲ, ಎಲ್ಲಿ ಬೇಕಲ್ಲೇ ಕುಂತು ಕುಂತು ಬರೀ ಹಿಂಗ ಸರ್ಸ್ಕೊಂತ ಸರ್ಸ್ಕೊಂತ ಕಿಸಿ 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 ಮಾಡೋದು. ಯಾರ ಆ ಟೈಮ್ನ್ಯಾಗ ಮಾತಾಡ್ಸಿದ್ನಂದ್ರ ಅವ್ರಿಗೆ ಬೈದು ಅವ್ರ ಹೊಡ್ಯಾಕ್ ಹೋಗುದು. ಬರೀ ಇದ ಅವ ಹಂಗಂದ ನೋಡ್ಲೆ, ಈಕ ಹಿಂಗ ಅಂದಾಳ ನೋಡ್ಲೆ, ಆಕೆ I D number ಹೇಳಲೆ, ಇವನ I D number ಹೇಳಲೆ, ಏನದ ಐತೇನ ಇಲ್ಲೋ ಗೊತ್ತಿಲ್ಲ ಅಂದ್ರ ಗೊತ್ತಿದ್ದಾರ ಕಡೆ ಕೇಳ್ಕೊಬೇಕ, ಹಾ ತಿಳಿಸಿ ಇದನ್ನ ಮಾಡ್ಬೇಕ.
ನಮಗೇನ್ ಗೊತ್ತು ಹೊರಗಿಂದ ಮನ್ಯಾಂದ ಅಷ್ಟ್ ಹೇಳ್ತೇವ್ ನಾವ್.
ಅದನ್ನ ಬಿಟ್ಟು ಹಾಕ್ ಐದ್ನೂರ್ ರೂಪಾಯಿ ಕರೆನ್ಸಿ, ಹಾಕ್ ಒಂದ್ ಸಾವಿರ ರೂಪಾಯಿ ಕರೆನ್ಸಿ ಅನ್ಕೊಂತ ಕುಂತ್ರ ಯಾವಾಗ ಉದ್ದಾರ ಆಗ್ಬೇಕ್ ಮಕ್ಳು?
ಆತ್ ಬಿಡ್ ಮತ್.
ಬುಕ್ ಯಾವಾಗ ಹಿಡ್ದಾನವ? ಫೋನ್ ತಂದ ತಂದತಿ, ಯಾವಾಗ ಬುಕ್ ಹಿಡ್ದಾನ ಹೇಳ.
ಮತ್ತ ಏನೋ ಅಂಡರ್ಲೈನ್ ಅಭ್ಯಾಸ ಅಂತ ಅದ್ರಾಗ ಬಿಡ್ತಾರಂತ ಓದ್ತಾನವ.
ಏ ಮುಂದಿಂಗ ಮುಂದಿಂಗ ಹರ್ಕೊಂಡ್ ಕುಂತಿರ್ತಾನ ಅವ ತುರ್ಕೆಗೆ. ನೀ ಒಳಗ್ ಹೋಗು ಗಬಕ್ನ ಬಂದೇವ ಹ್ಮ್ ಓದಾಕತ್ತಾನವ ಉಣ್ಬಾ ಇಲ್ಲಿ ತೋರ್ಬಾಣ ಆಮೇಲೆ ಉಣ್ತಾನ. ಯಾಕಂದ್ರ ಅಲ್ಲಿ ಗೇಮ್ ಅರ್ಧ ಆಗಿರ್ತತಿ. ಅದ ಏನ ಗಬ್ಜಿನ ಗುಬ್ಜಿನ ಪಬ್ಜಿನ ಅಂತಾರಲ್ಲ, ಅದನ್ನ ಆಡ್ತಿರ್ತಾರ ಅವ್ರು.
ನನಗೇನ್ ಗೊತ್ತಾದ?
ಹ್ಮ್ ಗೊತ್ತಲ್ಲ, ಗೊತ್ತಂತ ತಿಳ್ಕೊಬೇಕ. ನೀ ಅಲ್ಲೇ ಅವಂಗ ಸಪೋರ್ಟ್ ಮಾಡ್ಕೊತ ಹೋಗು. ಅವ ನಮ್ಮನ್ನೆಲ್ಲ ನೋಡಿ ಇಲ್ಲಿ ಬೆನ್ನ ಮ್ಯಾಗ ಹಂಗೆ ಹರಿದತಿ, ಹಾ ಕೊಂಡಿ ಮೇಲೆ ನೀ ಚಡ್ಡಿ ಹರಿದತಿ, ತಗೊಳಕ್ ಆಗವಲ್ದು.
ಆತ್ ಬಿಡು, ನೀನು ಒಂದಿಟ್ ಹೇಳ ನೋಡು, ಹೇಳ್ತಾನಂತ ನಾನು ತಿಳಿಸಿ ತಿಳ್ಕೊಂತ ನಾವೇನ್.
ದೊಡ್ಡ ದೊಡ್ಡ ಸಾಯ್ತೇವಿ, ತಲ್ಯಾಗಿನ ತುಪ್ಪಳ ತೆರದ್ ಹೋಗ್ಯಾವ. ಅವ ಅಂದಂಗ ಅಂದಂಗ ಕುಣಿತಾಳೆ ಫೋನ್ ಅಂತ ಫೋನ್. ನಾವ್ ಹೇಳೋದನ್ನು ತಿಳ್ಕೊಬೇಕು. ನೀನ ಅವಾಗ ಹಿಂಗ್ ಸಪೋರ್ಟ್ ಕೊಟ್ರ ಅವ ಯಾಕ್ ಬರ್ತಾನ? ಹಿಂಗ ನೋಡಿ ಎಲ್ಲ ಹೆಣ್ಮಕ್ಳು ಹಿಂಗ ಏನಾರ ಗಂಡ್ಮಕ್ಳು ಅವ್ ಓದುದಿಲ್ಲ ಅಂತ ಹೇಳಕ್ ಬರ್ರ. ಹ್ಮ್ ನೀನು ಓದಿಲ್ಲ, ಗೊಡವ ಆತಿದಿ, ಅವು ಗೊಡವ ಮಾಡಿ ಕೊಡ್ ಫೋನಿಗೆ ರೊಕ್ಕ ಹಾಕದ, ಹೊಸ ಫೋನ್ ತೊಂಬ ಅದನ್ನ ಮಾಡಸ್.
ಮತ್ ನಾವಿಬ್ರು ಅಂದ್ರು ಹೆಬ್ಬಟ್ಟ, ಮತ್ ಅದರ ಒಂದ್ ಕಲೀಲಿ ಅಂತ ಮಾಡ್ತೇವ್ ನಾವರ.
ಇದ ನೋಡ್ ಮಾಡಿದ್ದೆಲ್ಲ ಈ ಫೋನ್ ಬಂದ್ ಏನ್ ಈ ಹುಡುಗರ್ನೇನ್ ಬರಬ್ಬರಿ ಇಟ್ಟಿಲ್ಲ. ಅದು ತಗೊಳಾರ ಒಳ್ಳೆ ಉಪಯೋಗ ತಗೊಂಡ ತಗೊಳಕತ್ತಾರ. ಇಂಥವಾಗತ್ತಾವ ಹೇಳಾರ ಕೇಳಾರ ಇದ್ವು ಅಂದ್ರ ಅವ್ ಮಸ್ತ್ ಆಗ್ಬಿಟ್ಟತಿ. ನನ್ ಕರೆನ್ಸಿ ಆಗೈತ್ ಕೊಡ, ನನ್ ಇದು ಆಗೈತ್ ಕೊಡ, ನನ್ ಫೋನ್ ಗಾರ್ಡ್ ಹೊಡ್ದತ್ ಅದನ್ನ ಹಾಕಿಸ್ಬೇಕು ಕೊಡ, ಬರೀ ಇದಾವ ರೀ. ಹಾ ಇವ್ರು ಮಾಡೋದ ಬೇರೆ ಆದ್ರ
ಹೋಗ್, ಅದೇನ್ರ ಯಾಕಾಗ್ಲಿ ಹೋಗಿ ಇಸ್ಕೊಂಡ್ ಬರೋಗ್ ಮೊದ್ಲು, ಆಮೇಲ್ ಮಾತಾಡೋಣಂತ.
ಒಟ್ ತಂದು ಕೊಡಬೇಕ ನಮಗ.
ಕೊಡ ಮೊದ್ಲು, ಕೊಡು, ಕೊಟ್ಟು ಆಮೇಲ್ ಮಾತಾಡೋಣಂತ.
ಬರೇ ಇದಾತ್ ನಿಂದ್ ಹಿಂಗ್ ಮಾಡಿ ಮಾಡಿ ಕಲಿಸ್ಬಿಟ್ಟಿ ಹುಡುಗರಿಗೆ.
ನಡಿ ನಡಿ, ಇಲ್ಲೇ ತೊಂದ್ರೆ ಆಕೈತ ಅವಂಗ್ ಓದಾಕ, ಹೋಗುನ್ ನಡಿ ಕೆಲ್ಸಕ್
ಹ್ಮ್ ತೊಂದ್ರೆ ಆಕ್ಕೇತೈತ್ ಬಿಡ. ಹೋದ್ರಂತ ಹಿಂಗ ಎಲ್ಲಾರ್ಗಿ ಹಿಂಗ ವಿಡಿಯೋ ಕಾಲ್ ಮಾಡಿ ಮಾಡಿ ಅರೆ ದೇಕ್ ಬೇ ಏ ದೇಕ್ ಬೇ ಅಂತೇಳಿ ಎಲ್ಲಾರ್ಗಿ ಹಾ ನೋಡಿ ಹೆಂಗದ ಅಂತೇಳಿ
ನಡಿ, ಹೊತ್ತಾಗೈತ್ ನಡಿ, ಮೊದ್ಲು ಹೋಗುನ್ ನಡಿ.
ನಡಿ ಏನೇನು ಮಾಡಿ ದುಡ್ಯಾಕ್ ಬಡ್ಕೊಂತ ನೋಡ. ಅವ್ನ್ ಫೋನಿಗೆ ರೊಕ್ಕ ಹಚ್ಚೋ ಸಂಬಂಧ ಈ ನಮ್ಮನೆ ದುಡ್ಡು ಅದು ಕೂಳು ನೀರು ಇಲ್ದಂಗ. ಏ ಇದ್ರ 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 ಇದನ್ ನೋಡಿ ಎಲ್ಲ ಕಲ್ಸಿದ್ ಮಂಗ್ಯಾನಂತ ಒಯ್ದು ಅಂತ.